ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ತುಂಬ ದಿನಗಳಾದಮೇಲೆ ನಾನು ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಮನೆ ಶಿಫ್ಟಿಂಗ್ ಇತ್ತು, ಹಂಗಾಗಿ ನನಗೆ ಯಾವುದೊಂದು ವ್ಲಾಗ್ ಕುಕ್ಕಿಂಗ್ ಆಗಲಿ ಅಥವಾ ಬೇರೆ ಯಾವುದು ನನಗೆ ಮಾಡೋಕ್ಕಾಗಿರಲಿಲ್ಲ. ಇವತ್ತು ನಾವು ಮನೆ ಶಿಫ್ಟ್ ಮಾಡಬೇಕಾಗಿತ್ತು, ಹಾಗಾಗಿ ಹಳೆ ಮನೆಯಿಂದ ಹೊಸ ಮನೆಗೆ ನಾವು ಹೊರಟಿದ್ದೀವಿ. ನಮ್ಮ ಜೊತೆಗೆ ನೀವು ಬನ್ನಿ ಹಾಲು ಉಗ್ಸೋದಕ್ಕೆ. ಅವತ್ತು ರಾತ್ರಿ ನಾವು ಹಾಲು ಉಗ್ಸಿದ ನಂತರ ಅಲ್ಲೇ ಇದ್ವಿ. ಬೆಳಗ್ಗೆ ನನ್ನ ಮಗ ಈ ಹೊಸ ಮನೆಯಿಂದನೇ ಸ್ಕೂಲ್ಗೆ ಹೋದ. ನೆಕ್ಸ್ಟ್ ನಾನು ವಿಡಿಯೋ ಮಾಡುವಾಗ ಹಳೆ ಮನೆದು ಮತ್ತು ಹೊಸ ಮನೆದು ಎರಡು ಕೂಡ ನಾನು ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀನಿ. ಮತ್ತು ಆ ಮನೆಯಿಂದ ಈ ಮನೆಗೆ ಯಾಕೆ ಬಂದ್ವಿ ಅದು ಕೂಡ ನಾನು ನಿಮಗೆ ಎಲ್ಲ ಹೇಳ್ತೀನಿ. ಕಿಚನೆಲ್ಲ ನಾನು ಕ್ಲೀನ್ ಮಾಡಿಲ್ಲ, ಅಂದರೆ ಅವ್ರುಗಳು ಕ್ಲೀನ್ ಮಾಡಿಬಿಟ್ಟು ಹೋಗಿರ್ತಾರೆ. ಬಟ್ ಆದರೂ ನಾವು ಕ್ಲೀನ್ ಮಾಡಿದಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಇರೋದಿಲ್ಲ ಅಲ್ವಾ. ಆದರೂ ಒಂದು ಸಲ ನಾವೊಂದು ಸಲ ಎಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ಹಾಲು ಉಗ್ಸಿ ಅದೇ ಹಾಲಲ್ಲಿ ಬಾದಾಮ್ ಮಿಲ್ಕ್ ಮಾಡಿಕೊಂಡು ಕುಡಿದ್ವಿ. ಎಲ್ಲರಿಗೂ ಹೊಟ್ಟೆ ಹಸಿತಾಯಿತ್ತು, ಯಾಕಂದರೆ ಈವ್ನಿಂಗ್ ಏನಾದರೂ ತಿಂತಾಯಿದ್ವಿ ಫ್ರೂಟ್ಸ್ ಎಲ್ಲ, ಅದು ಮಿಸ್ ಆಯಿತು. ಹಂಗಾಗಿ ಬರೀ ಹಾಲೊಂದು ಕುಡಿದು ನಾವು ಅಲ್ಲಿಂದ ಲುಲುಗೆ ಹೋದ್ವಿ. ಲುಲುಗೆ ಹೋಗಿ ಸ್ವಲ್ಪ ಫ್ರೂಟ್ಸು ಮತ್ತು ವೆಜಿಟೇಬಲ್ ತರಬೇಕಾಗಿತ್ತು, ಅದೆಲ್ಲ ತಗೊಂಡು ಮತ್ತು ರೆಸ್ಟೋರೆಂಟ್ಗೆ ಹೋಗಿ ಫುಡ್ಡು ಕೂಡ ಹಂಗೆ ಪಾರ್ಸಲ್ಲು ಮಾಡಿಸ್ಕೊಂಡು ಬಂದುಬಿಟ್ವಿ, ಯಾಕಂದರೆ ಮನೇಲಿ ಏನೂ ಮಾಡಿರಲಿಲ್ಲ. ಇದು ನೋಡಿ ಬೆಳಗ್ಗೆ ನನ್ನ ಮಗ ಸ್ಕೂಲ್ಗೆ ಹೋಗಿದ ನಂತರ ನಾನು ವಿಡಿಯೋ ಮಾಡಿದ್ದು.
ಇದು ಫುಲ್ ಫರ್ನಿಶ್ಡ್ ಮನೆ. ಸೋಫಾ ಎಲ್ಲ ಈಸ್ಕೊಳ್ಳಿಲ್ಲ ನಾವು, ಸೋಫಾ ಬೇಡ ಅಂತ ಅಂದ್ಬಿಟ್ವಿ, ಯಾಕಂದರೆ ಸೋಫಾ ನಮ್ಮ ಹತ್ರನೇ ಇತ್ತಲ್ಲ.
ಮತ್ತು ನಾನು ಇನ್ನೊಂದು ಸಲ ನೀಟಾಗಿ ಮೇಲ್ಗಡೆ ಎಲ್ಲ ತೋರಿಸ್ತೀನಿ. ಇದು ಕಿಚನು. ಈ ವೈಟ್ ಕಲರ್ ಸ್ಟವ್ ಇದೆಯಲ್ಲ, ಅದು ಅವ್ರು ಕೊಟ್ಟಿದ್ದು. ಇದು ನಮಗೆ ಬೇಡ, ಯಾಕಂದರೆ ನಮ್ಮ ಹತ್ರನೇ ಇದೆ ಅಂತಂದ್ವಿ. ಮತ್ತು ಫ್ರಿಡ್ಜ್ ಕೂಡ ಕೊಟ್ಟಿದ್ದಾರೆ, ನಾವೊಂದು ತೊಗೊಂಬರ್ತೀವಿ, ಎರಡು ಆಗುತ್ತೆ ಅವಾಗ. ನನಗೆ ಹಳೆ ಮನೇಲಿ ಕಿಚನ್ ಸ್ವಲ್ಪ ದೊಡ್ಡದಾಗಿತ್ತು, ಈ ಕಿಚನು ಚಿಕ್ಕದು ಅನ್ನಿಸ್ತಾ ಇದೆ. ಗೊತ್ತಿಲ್ಲ ಏನು ಹೇಗೆ ಇಟ್ಕೋಬೇಕು ಎಲ್ಲನೂ ಅಂತ. ಸ್ವಲ್ಪ ದಿನ ಟೈಮ್ ಬೇಕು ಎಲ್ಲನೂ ಅಡ್ಜಸ್ಟ್ ಆಗೋದಕ್ಕೆ. ಮತ್ತು ನೋಡಿ ವಾಷಿಂಗ್ ಮಿಷಿನ್ ಕೂಡ ಅವರೇ ಕೊಟ್ಟಿದ್ದಾರೆ. ವಾಷಿಂಗ್ ಮಿಷಿನು ಮತ್ತು ಫ್ರಿಡ್ಜು ಎಲ್ಲನೂ ಅವರೇ ಕೊಟ್ಟಿದ್ದಾರೆ. ಇವಾಗ ನಮ್ಮ ಹತ್ರ ಇರೋದೆಲ್ಲನೂ ಅಂದರೆ ಫ್ರಿಡ್ಜು ಅಥವಾ ವಾಷಿಂಗ್ ಮಿಷಿನು, ಬೇರೆ ಇನ್ನೂ ಸುಮಾರು ಐಟಮ್ಗಳನ್ನೆಲ್ಲವೇ ಇವಾಗ ಸದ್ಯಕ್ಕೆ ನಾವು ಆಫೀಸ್ ವೇರ್ ಹೌಸಲ್ಲಿ ಇಟ್ಕೊತಾ ಇದ್ದೀವಿ. ಅಡ್ವರ್ಟೈಸ್ಮೆಂಟ್ ಕೊಡಬೇಕು. ಅಡ್ವರ್ಟೈಸ್ಮೆಂಟ್ ಕೊಟ್ಟಾದಮೇಲೆ ಯಾರಾದರೂ ಬರ್ತಾರೆ, ಆವಾಗ ಅದನ್ನ ಸೇಲ್ ಮಾಡಬೇಕಾಗತ್ತೆ. ಇದಾಗಿತ್ತು ನಾನು ಇವತ್ತಿನ ವ್ಲಾಗು. ಹೇಗಿತ್ತು ಅಂತ ಪ್ಲೀಸ್ ಕಮೆಂಟಲ್ಲಿ ಹೇಳಿ. ಹಾಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ನನ್ನ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you. God bless you.